ಅವರು ಎಲ್ಲರೂ ಪುಣ್ಯದವರು. ಸರ್ಕಾರ ಯಾವಾಗ ಬರಲಿ ಎಲ್ಲರಿಗೂ ಸಾರ್ವಜನಿಕರಿಗೆ ಎಲ್ಲ ಹಿತ ಮಾಡ್ಕೊತ ಬಂದಾರೆ. ಯಾವ ಸರ್ಕಾರ ಬಂದ್ರು ಎಲ್ಲರೂ ನಮ್ಮ ಸಹಕಾರದ ಸರ್ಕಾರ, ಎಲ್ಲರೂ ಚಲೋ ಅನ್ನ ನೀರ ಅರಿವಿ ಇವತ್ತಿನ ಕಾಲಕ್ಕೆ ಯಾರಿಗೂ ಕಮ್ಮಿಲ್ಲ. ಯಾಕಂದ್ರೆ ನಾ ಸಣ್ಣವಿದ್ದಾಗ ನಾ ಸಣ್ಣವಿದ್ದಾಗ ಈ ನಾಟಕ ನೋಡಿದ ಪರಿಸ್ಥಿತಿನೇ ನಮ್ಗೆ ಇತ್ತು. ಅವಾಗ ಈ ನಾಟಕ ನೋಡಿದಾಗ ನನ್ನ ಅದೇನು ಯಾವಾಗ ಮಾಡ್ತಿಲ್ಲ, ಅದು ನನ್ನ ಎದೆಯೊಳಗೆ ಕಟ್ಟುತ್ತಿತ್ತು. ಅದಕ್ಕೆ ಅವಾಗ ಮಳೆ ಬೆಳೆ ಕಮ್ಮಿ ಇರ್ತಿತ್ತು, ಹಾಕಿದ್ದಿಲ್ಲ, ಸಾಲಗಾರರು ಹಂಗೆ ಇತ್ತು, ಬ್ಯಾಂಕ್ನವ್ರದ್ದು ಹಂಗೆ ಇತ್ತು. ಈಗ ಅದೇನಿಲ್ಲ, ಎಲ್ಲರೂ ಬಹಳ ಅನುಕೂಲ ಇದೆ. ಇವಾಗ ಅವಾಗ ನಾವು ಹಾಕೊಳ್ಳೋಕೆ ಅರಿವಿರ್ತಿದ್ದಿಲ್ಲ. ನಾ ಇವತ್ತು ನಿಮ್ಮ ಮುಂದೆ ಎಲ್ಲರೂ ಸಾರ್ವಜನಿಕರ ಮುಂದೆ ನಾ ಏನು ಸುಳ್ಳು ಹೇಳುವುದಿಲ್ಲ. ಯಾಕಂದ್ರೆ ಪರಿಸ್ಥಿತಿ ಅವಾಗ ಚಂಚಾಕ ದುಡಿಯಾಕ ಹೋದ್ರು ಹೊಟ್ಟೆ ತುಂಬ್ತಿದ್ದಿಲ್ಲ. ಒಂದು ಸೇರ್ ಎರಡು ಸೇರ್ ಜೋಳ ಕೊಟ್ಟು ಮನೆಯಾಗ ಮಕ್ಕಳು ಭಾಳ ಇರ್ತಿದ್ವು. ಈಗ ನಂಗೆ ಶಾಲೆಯರು ಇದ್ದಿದ್ದಿಲ್ಲ. ಅವಾಗ ಹತ್ತು ಹನ್ನೆರಡು ಹದಿನೈದು ಮಕ್ಕಳು ಮನೆಯಾಗ ಇರ್ತಿದ್ವು, ಉಟ್ಕೊಳಕ್ ಅರಿವು ಇರ್ತಿದ್ದಿಲ್ಲ. ಅವಾಗ ಭಾಳ ತ್ರಾಸಿತ್ತು. ಅವಾಗ ನಿಜವಾಗ್ಲೂ ನಾವು ದುಡಿಯಾಕ ಹೋದ ಹೋದವ್ರ ಮನ್ಯಾಗ ಎರಡು ರೊಟ್ಟಿ ಕೊಟ್ಟು ನಾವು ಬಂಗಾರ ಮಾಡಿ ತಿಂದ್ವಿ. ಎರಡು ರೊಟ್ಟಿ ಚಂಚಾಕ ಆ ರೊಟ್ಟಿ ಕೊಟ್ಟು ಎಲ್ಲ ನೀರಾವರಿ ನೋಡಿದ್ವಿ. ಅವಾಗ ಎಲ್ಲ ಈ ಹೊಲಕ್ಕೆ ಸಜ್ಜಿ ಬೀಳ್ತಿದ್ರು, ಸಜ್ಜಿ ಹುರುಳಿ ಮುಕ್ಳಿ ಬೀಳ್ತಿದ್ರು. ಅವಾಗ ಬರ್ಬಾರ ರಮೇಶ್ ಮುಂಗಾರಿ ಈ ಬರ್ಬಾರ ಎಕರೆಗೆ ಒಂದು ಮೂರು ಚೀಲ ನಾಲ್ಕು ಚೀಲ ಸಜ್ಜಿ ಆದ್ರೆ ಬಂಗಾರ, ಜೋಳ ಬಂಗಾರ ಹಾಕಿದ್ರು, ಅಕ್ಕಡಿ ಕಾಳು ಬಂಗಾರ ಹಾಕಿದ್ರು. ಈಗೆಲ್ಲ ನೀರಾವರಿ ಮಾಡಿ ನಮ್ಮ ದೇಶ ನಮ್ಮ ರಾಜ್ಯ ಬಂಗಾರ ಹುಗಿ ಹಾವಂತ ಬಂಗಾರ ಹುಗಿನ ಹಾವಂಗ ಮಾಡಿ ಹೋದ್ರು. ಎಲ್ಲಾರು ಅವಾಗ ಡ್ಯಾಮ್ ಕಟ್ಟಿದ್ರು, ಶಾಣ್ಯರು ಎಲ್ಲ ಹಿಂದಿನವ್ರು ಹಿಡ್ಕೊಂಡು ಹಿಂದಿನ ತಗ ಶ್ರಮಿಸ್ತಾರ. ಎಲ್ಲಾದ್ರೂ ಒಂದು ಆಸೆ ಏನೈತಂದ್ರೆ ಯಾವ ಸರ್ಕಾರ ಬಂದ್ರು ಸಮಾಜಕ್ಕೆ ಒಂದು ಒಳ್ಳೇದಾಗ್ಲಿ, ಸಮಾಜ ಚಂದಂಗಿರ್ಲಿ, ಸಮಾಜ ಸು ಒಳ್ಳೆತನದಾಗ ಬದುಕಲಿ ಅಂತೇಳಿ ಅವರೆಲ್ಲ ಮಾಡ್ತಾರೆ ಮಾಡ್ತಾರೆ. ಅವಾಗ ಉಟ್ಕೊಳಕ್ ಕರಿಬಿಡ್ತಿದ್ದಿಲ್ಲ. ಯಾರೋ ಒಂದು ಅಂಗಿ ಕೊಟ್ರೆ ನಮ್ಮ ಬಡವ್ರ ಮಕ್ಳು ಮಕ್ಳು ಭಾಳ ಮಂದಿ ಇದ್ದಾರ ಮನ್ಯಾಗ, ಒಂದು ಅಂಗಿ ಕೊಟ್ರೆ ಬಂಗಾರ ಮಾಡಿ ಹಾಕೋತಿದ್ರು ಅಂಗಿ. ನನಗೆ ಒಂದು ನಾಲ್ಕೈದು ಮಂದಿ ಅಂಗಿ ಕೊಟ್ರೆ ಆ ಬಣ್ಣದ ಅಂಗಿ ಕೊಟ್ರೆ ಅದ್ರ ಸಾವ್ಕಾರ ಚಪ್ಕೊಂಡು ಹಸಿರು ಮಾಡ್ಕೊಂಡು ನಾವು ಅಂಗಿ ಹಾಕೋತಿದ್ದೀವಿ. ನಾನು ಹಾಕೊಂಡ ಅವಾಗ ಯಾರು ಮಂದಿ ಅಲ್ಲ. ಅಂಥ ಸ್ಥಿತಿ ಒಳಗೆ ನಾವು ಬದುಕಿದೇವಿ. ಇವತ್ತು ನೀವೆಲ್ಲರೂ ಪುಣ್ಯದವ್ರು. ಅವಾಗ ಏನಾರ ಇದ್ರೆ ಏನಿತ್ತಂದ್ರೆ ಅಡ್ಕಲ್ಗಡಿಗೆ ಒಂದು ಕಾಳು ಹಾಕಿರ್ತಿದ್ರು. ಕಾಳು ಒಂದು ಮಾತು ಇವತ್ತು ಒಳ್ಳೆ ಭಾಳ ಚಂದ ನೆನಪಾತು. ಇದು ನಾವು ಮಾತಾಡ್ಕೋತ ಬಂದೀವಿ. ಏನು ಮಾತಂದ್ರೆ ಅವಾಗ ಹೆಣ್ಮಕ್ಳು ಹೆಂಗಿದ್ರು ಅಂದ್ರೆ ಮಣಿತನಕ್ಕೆ ಹೆಣ್ಮಕ್ಳು ಭಾಳ ಶಾಣ್ಯಾರ. ಮಣಿತನ ಬದುಕನ್ನ ಹೆಂಗ ನಡೆಸಬೇಕನ್ನೋ ಶಕ್ತಿ ಹೆಣ್ಮಕ್ಳಿಗೆ ಗೊತ್ತೈತಿ. ನೋಡ್ರಿ ನೀವೆಲ್ಲ, ಈ ಮರ ಐತಿ, ಈ ಮರ ಹೂವ ಕಾಯಿ ಹಣ್ಣ ಎಂತ ಚಂದ ಬಿಟ್ಟೈತಿ. ಅದು ನಮ್ಗೆಲ್ಲ ಕಾಣ್ತೈತಿ. ಆ ಮರ ನಾವೆಷ್ಟು ಚೀನಿ ಅಂತ ಚಂದ ಕಾಣ್ತೈತಿ. ಆದ್ರೆ ಆ ಮರದ ಭಾರನ ಹೊತ್ತಿರುವಂತ ಭೂಮಿಯಾಗಿನ ಹಸಿಯನ್ನ ಹೀರಿ ಅದಕ್ಕ ಎಲ್ಲ ಹಸುರ ಹೂವ ಹಣ್ಣ ಕೊಡುವಂತ ಬೇರೆ ಯಾರ ಕಣ್ಣಿಗೂ ಕಾಣೋದಿಲ್ಲ. ಆ ಬೇರೆ ಯಾರ ಕಣ್ಣಿಗೂ ಕಾಣೋದಿಲ್ಲ. ಹಂಗ ಎಲ್ಲಾ ನಮ್ಮ ಮನೆತನಗಳಿಗೆ ಚಂದ ನಡಿಬೇಕಾದ್ರೆ ತಾಯಂದ್ರು ಭಾಳ ಚಲೋ ಇರ್ತಿದ್ರು. ಅವಾಗ ಅವಾಗ ಚಲೋ ಇರ್ತಿದ್ರು.
ಎಂತಾದ್ರು ಅಂದ್ರೆ ತುಂಬಿದ ಮಣಿ, ಹತ್ತ ಎಂಟತ್ತು ಎತ್ತಿನ ಒಕ್ಕಲ್ತನ ಮಣಿ, ದೊಡ್ಡ ರೈತ. ಆ ರೈತರ ಮನೆಯಾಗ ಈ- ಈ ಬರಗಾಲ ಬಂದಾಗ ನೋಡಿ ನೆಪ್ಪಾತಿ ನನಗೆ ಆ ಮಾತು. ಆ ಹತ್ತೆಂಟು ಮಣಿ ರೈತರ ಮನೆಯಾಗ ಒಕ್ಕಲ್ತನ ಮಣಿ, ಬರಗಾಲ ಬಿತ್ತು, ಜೋಳ ಇಲ್ಲ. ಆ ಹೆಣ್ಮಗಳು ಏನ್ ಮಾಡ್ತಿದ್ರು ಅಂದ್ರೆ ಆ ಆ ರೈತನ ಹೆಂಡತಿ, ಆ ರೈತನ ಸಸಿ ಏನ್ ಮಾಡ್ತಾಳ ಅಂದ್ರೆ ಆ ಹಿರಿ ಸಸಿ, ಐದಾರು ಮಂದಿ ಒಳಗೆ ಆಕಿ ಹಿರಿ ಸಸಿ. ಅವಾಗ ಈಗ ನಾನು ಗಿರ್ನಿ ಪುಟ್ಟಿ ತಗೊಂಡೋಗಿ ನೀವು ಪಾಲ್ಯಾಕ ಹಚ್ಚಿ ಬೀಸ್ಕೊಂಡ್ ಬರ್ತಿದ್ದಿಲ್ಲ. ಅವ್ರು ದಿನಾನು ಪಡಸಾಲ್ಯಾಗ ದಿನಾ ಜೋಳ ಆ ಬೀಸುಕಲ್ ಹಚ್ಚಿ ಬೀಸ್ತಿದ್ರು ಬೀಸ್ತಿದ್ರು. ಬೀಸುವಾಗ ಆ ಹೆಣ್ಮಗಳು ಏನ್ ಮಾಡ್ತಿದ್ರು ಅಂದ್ರೆ ದಿನ ಒಂದು ಮುಟ್ಟಿಗೆ ಜೋಳ ಅಲ್ಲಿ ಬಳತಿತ್ತು. ಒಂದು ಇಪ್ಪತ್ತ ಚೀಲ, ಇಪ್ಪತ್ತು ಇಪ್ಪತ್ತೈದು ಚೀಲ ಹಿಡುವಂತ ಒಂದು ಬಳತ ದೊಡ್ಡ ಪಡಸಾಲಿ. ಆ ಪಡಸಾಲಿ ದಿವಸ ಒಂದು ಮುಟ್ಟಿಗೆ ಜೋಳ ಹೋಗುತ್ತಿಲ್ಲ. ಏನ್ ಮಾಡ ದಿವಸ ಹೋಗುತ್ತಿದ್ರು. ಒಗದು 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 ಅದೆಲ್ಲ ಇದಾತು. ಮಾ ವರ್ಷ ಬರ ಬಿತ್ತು, ಮಳೆ ಇದ್ದಿದ್ದಿಲ್ಲ. ಮಾವು ಹಣಿ ಕೈ ಹಚ್ಕೊಂಡು ಕೂತ, ತುಂಬಿದ ಮಣಿ, ದೊಡ್ಡ ಮಣಿ, ಇದನ್ನ ಇನ್ನು ಹೆಂಗ ಈ ಬ ಇನ್ನು ವರ್ಷ ತನಕ ನಾವು ಹೆಂಗ ದಂಡಿ ಕಾಣೋದು ಅಂತೇಳಿ. ಯಾಕಂದ್ರೆ ಹಿರಿತನ ಮಾಡೋರಿಗೆ ಬಹಳ ತ್ರಾಸ ಇರ್ತೈತಿ. ನಾವು ಊಟ ಮಾಡಿ ಹೋಗೋರಿಗೆ ಏನಿರುವುದಿಲ್ಲ, ತಂದು ಬಂದು ಹಾಕೋರಿಗೆ ಭಾಳ ತ್ರಾಸ ಇರ್ತದೆ. ಹಂಗನ ಈ ಸ್ಟೇಜ್ ಹಾಕೋರಿಗೆ, ಈ ಸಾಲಿ ಸಂಸ್ಥೆ ನಡೆಸೋರಿಗೆ ಎಷ್ಟು ತ್ರಾಸ ಇರ್ತೈತೋ ಅವ್ರಿಗೆ ಗೊತ್ತಿ. ನಾವು ಬಂದು ಕೂತು ಚಂದಂಗೆ ಎದ್ದು ಹೋಗ್ತೇವೆ, ಅದು ನಮಗೆ ಗೊತ್ತಾಗೋದಿಲ್ಲ. ಆ ಹಿಂದಿನ ಬೆವರು ಅವ್ರಿಗೆ ಗೊತ್ತಿರ್ತೈತಿ. ಹಂಗೆ ಅವಕ್ಕೆಲ್ಲ ಮಾಡ್ತಿದ್ರು. ಮಾಡೋ ಮುಂದ ನಾವು ಚಿಂತೆ, ಯಾಕೆ ನಮ್ಮ ಚಿಂತೆ ಕೂತ್ ಮಾಡ್ಕೊತ ಕೂತ್ರಿ, ಏನ್ ಮಾಡ್ಯವ ಇನ್ನ ತುಂಬಿದ ಮಣಿ, ದಿನ ಹತ್ತು ಹಂಗೆ ಹದಿನೈದು ಮಣಿ ಆಳುಗಳು ಬರು, ಕಾಳುಗಳು ಬರು, ವರ್ಷ ಜೋಳ ಇರ್ತಿತ್ತು. ಈ ವರ್ಷ ಮಳಿನೂ ಆಗ್ಲಿಲ್ಲ, ಬಿತ್ತಿಲ್ಲ, ನಮ್ಮ ಬೆಳೆನೇ ಇಲ್ಲ, ಜೋಳ ಇಲ್ಲ, ಹೆಂಗ್ ಮಾಡೋಣ ಅಂತಿದ್ರು. ಆ ಹೆಣ್ಮಗಳು ಮಾವ ಹೇಳಿದ್ರು, ಮಾಮಾರ ಬಳತ ತೆಗಿರ್ಲ ಅದನ್ನ ನೋಡೋಣ ಅಂದ್ರು. ಬಳತದಾಗ ಏನಂತ ತಂಗಿ, ನಾವು ಹಾಕಿ ಜೋಳನ ಬಳತದ ಇರ್ತಿತ್ತು, ನಾವು ಬಳತಕ್ಕ ಜೋಳ ಹಾಕಿಲ್ಲ, ಹಂಗೆ ಐತೆ ಅದು ಬಳತ, ಮತ್ತು ಬಳತಾಗಿ ಇಲ್ಲಿ ಎಲ್ಲಿ ಜೋಳ ಬರ್ತಾವ ಅಂತ. ಇಲ್ಲಿ ನಮ್ಮ ತೆಗೆದ ನೋಡ್ರಿ ಅಂದ್ರೆ, ತೆಗೆದ ನೋಡ್ರಿ ಅಂದ್ರೆ ಇಪ್ಪತ್ತ್ ಮೂವತ್ತು ಜೋಳ ಇರುವಂತ ಬಳತ ತುಂಬಿ ತುಳುಕ್ತಿತ್ತು. ಆ ಬಳತ ತುಂಬಿ ತುಳುಕ್ತಿತ್ತು. ಅವಾಗ ಮಾವ ಖುಷಿ ಆದ, ಮಣಿ ಎಲ್ಲ ಜಗ್ತ ಗಾಡ ಜಗ್ತೈತಿ ಅಂತ ಗೊತ್ತಾತು. ಅದಕ್ಕೆ ಮಣಿಗೆ ಹೆಣ್ಮಕ್ಳು ಶಾಣ, ಮಣಿಗೆ ಹೆಣ್ಮಕ್ಳು ಶಾಣ. ಮಣಿ ಮಣಿ ಮಾನ ಮರ್ಯಾದೆ ಏನಾದ್ರೂ ಈ ಭೂಮಿ ಮ್ಯಾಗ ಎಲ್ಲ ಊರಾಗು ಮಣಿತನ ಮಾನ ಮರ್ಯಾದೆ ಉಳಿಬೇಕಾದ್ರೆ ಹೆಣ್ಮಕ್ಳಿಂದನೇ ಮಣಿತನ ಮಾನ ಉಳಿತೈತಿ. ಹೆಣ್ಮಕ್ಳಿಂದನೇ ಮಣಿ ಮಾನ ಮರ್ಯಾದೆ ಹಾಳಾಕೈತಿ. ಈ ಬದುಕಿಗೆ, ಈ ಸ ಸಾರ್ವಜನಿಕ ಈ ಸಮಾಜಕ್ಕೆ ಹೆಣ್ಣು ಮಕ್ಕಳ ಆಧಾರ ಸ್ತಂಭ. ಯಾವಾಗ ನೋಡ್ರಿ ನೀವು ರಾಮಾಯಣ ಮಹಾಭಾರತ ಇಲ್ಲಿ ತನಕ ನೋಡ್ರಿ, ಅವ್ರದಿಂದ ಅಲ್ಲಿಗಾಡ, ಅವ್ರದಿಂದ ಅಣಗಾಡ, ಅವ್ರದಿಂದ ಉಳಗಾಲ, ಅವ್ರನ್ನ ಬಿಟ್ರೆ ಯಾರೂ ಇಲ್ಲ. ಅವಾಗ ಹೆಣ್ಮಕ್ಳು ಹಂಗೆ ಮಾಡ್ತಿದ್ರು, ಅಂತ ನಡುತ್ತಿತ್ತು, ಅಂತ ನಡುತ್ತಿತ್ತು. ಈಗ ಒಂದಿಟ್ಟು ಬಹಳ ಪರಿಸ್ಥಿತಿ ಗಂಭೀರ ಆಗೈತಿ. ಎಲ್ಲಾ ಕಡೆ ಸಾಲಿ ಕಲ್ಸಕತ್ತಾರ, ಎಲ್ಲಾರು ಶಾಣ್ಯರಾಗ್ಯಾರ.
ಎಲ್ಲಾರು ಶಾಣ್ಯರಾಗ್ಯಾರ. ಒಂದ್ ಏನ್ ನಮ್ಮಲ್ಲಿ ಕೊರತೆ ಬಂದೈತಿ ಅಂದ್ರೆ ಎಲ್ಲರಿಗೂ ಹುಚ್ಚಿಡುವಂತ ಕೊರತೆ ಬಂದೈತಿ. ಏನು ಬಂದೈತಿ ಅಂದ್ರೆ ಸಾಲಿ ಕಲ್ತಾರ, ಶಾಣ್ಯರಾಗ್ಯಾರ, ಇವ್ರು ಬಾಳ ಮುಂದ್ ಮುಂದ್ ಹೋಗ್ಯಾರ. ಆದ್ರ ಒಂದೇನು ಅಂದ್ರೆ ನಾವೆಲ್ಲರೂ ನಮ್ಮ ಬ ನಮ್ ನಮ್ಮ ಬದುಕಿಗೆ ನಮ್ಮ ನಮ್ಮ ಕಳ್ಳಿಗೆ ಮುಳ್ಳು ಚುಚ್ಕೊಂಡ್ ಕೂತಾರೆ. ಎಲ್ಲರೂ ಎಲ್ಲರೂ ಮುಳ್ಳು ಚುಚ್ಕೊಂಡ್ ಕೂತಾರೆ. ಯಾಕಂದ್ರ ಪ್ರೀತಿ ಸರಪಣಿ ಕೊಂಡಿ ಸೌದ ಸಣ್ಣ ಆಗ್ಯಾವ, ಎಲ್ಲರ ಮನದಾಗ ಸಂಶಯದ ಬೀಜ ಮಳಿ ಕೊಡದಾವೋ, ಎಲ್ಲಿ ಹೋದರೂ ಕಾಣದಂಗ ಆಗೈತು ಪ್ರೀತಿ, ಎಲ್ಲರ ಮನದಾಗ ಜಾತಿ ಮುಳ್ಳ ಅಳಕೆ ಅಳಕತೈತಿ, ಹುಡುಕ್ಯಾಡಿದ್ರು ಕಾಣವಲ್ಲೋ ಪ್ರೀತಿಯ ಕಳ್ಳ, ಎಲ್ಲ ಧರ್ಮದ ದಾರ್ಯಾಗ ಬಿದ್ದ ಜಾತಿಯ ಮುಳ್ಳ, ಉಡಾಳ ಮಂದಿ ಹೊಂಟಾರಪ್ಪ ಜಾತಿ ಕೊಳ್ಳಿ ಹಿಡ್ದ, ಹಳ್ಳ್ಯಾಗ ಪ್ಯಾಟ್ಯಾಗ ಹತ್ತೈತಿ ಉರಿಯ ಅದ ಕಿಡಿಯ ಬಿದ್ದ, ಕಳ್ಳರ ಸುಳ್ಳರ ಊರೂರಿಗೆಲ್ಲ ಉರಿಯ ಹಚ್ಚಾರೋ, ಒಳ್ಳೆ ಮಂದಿ ಅದ ಉರಿಯಾಗ ಸುಟ್ಕೊಂಡು ಸತ್ತಾರೋ, ಸತ್ತುಳು ಶರಣರ ಸತ್ತಾರ ಅಣಗಾಡಿ ಬರ್ತಾರೋ ಹುಟ್ಟಿ, ಇಂದಲ ನಾಳೆ ಜಾತಿ ಮುಳ್ಳ ಸುಡ್ತಾರೋ ಗಟ್ಟಿ, ದೇಶದೊಳಗ ದ್ವೇಷಕ ತಲ್ಲ ಜ್ಞಾನ ದೀಪ ಹತ್ಲಿ, ಎಲ್ಲರ ಮನಸ್ಸಿನ ಪ್ರೀತಿ ತೋಟದಾಗ ಮಲ್ಲಿ ಹೂವ ಬೆಳಿಲಿ, ಬೀಳಿಗೆ ಊರ ಬೆದರಿಸಿದ್ದನ ಕೇಳರಿ ಮನಸ್ಸಿಟ್ಟ, ಸರ್ವಧರ್ಮದವ್ರು ಒಂದಾಗಿ ಬಾಳರು ಜಾತಿ ಭೇದ ಬಿಟ್ಟ, ಸರ್ವಧರ್ಮದವ್ರು ಒಂದಾಗಿ ಬಾಳರು ಜಾತಿ ಭೇದ ಬಿಟ್ಟ, ಜಾತಿ ಭೇದ ಬಿಟ್ಟ ಅಂತ ಹೇಳ್ತಾ ಇವತ್ತ ಒಂದು ಎಲ್ಲ ಊರಾಗ ಎಲ್ಲ ಊರಾಗ ಯಾವ ಹಿರಿಯರಿಗೂ ನೆಲಕಲಾರ್ದ, ಯಾವ ಹಿರಿಯರ ಕೈಗೆ ಹತ್ತಲಾರ್ದಟ್ಟು ಬಹಳ ಅಂತರ ಹೋಗೈತಿ ನಮ್ಮ ಗಾಳಿಪಟ. ನಮ್ಮ ಗಾಳಿಪಟ ಬಹಳ ಅಂತರ ಹೋಗೈತಿ. ಏನು ಅಂದ್ರೆ ಎಲ್ಲಾರು ಸಾಲಿ ಕಲ್ತಾರ. ನಾನು ನೋಡಕ್ ಹತ್ತೀನಿ ಎಲ್ಲಾ ಕಡೆ. ನಾ ಎಲ್ಲಾ ಕಡೆ ಹೋದ್ರೆ ಮೊದಲು ನಮ್ಮ ರೈತಕ್ಕೆ ಬದುಕಿನಾಗ ನಾವು, ಯಾಕಂದ್ರೆ ನಾನು ಬೆಳೆ ಹೊಡೆದವ, ನಾನು ಬಿತ್ತಿ ಎಲ್ಲ, ನಾನು ಕಣ ಕಡ್ದವ, ರಾಶಿ ಮಾಡ್ದವ, ಬಾವಿ ಕಡ್ದವ, ಎಲ್ಲ ಮಾಡೀನಿ, ಎಲ್ಲ ಮಾಡೀನಿ. ಮತ್ತ ಆಚೆ ಕಡೆ ಕೂತಾರ ಹತ್ತಲ್ಲಿ ಹೋಗಿ ನಾವೊಂದು ಕ್ಯಾಸೆಟ್ ಮಾಡಿ ಹಾಡ ಹಾಡಿದ್ದೆ. ಆ ಕ್ಯಾಸೆಟ್ದಾಗ ಆ ಹಾಡ ಇವತ್ತು ಹೇಳ್ತೀನಪ್ಪ ಒಂದಿಂದ ಹಾಡ. ಆ ಎಂಥದ್ದು ಅಂದ್ರೆ ಆ ಕಾಲ ಹಂಗಿತ್ತು. ಇವತ್ತು ನೀವೆಲ್ಲ ಒಂದೇನು ಎಲ್ಲರೂ ಎಷ್ಟು ಸಾಲಿ ಕಲೀರಿ, ಶಾಣ್ಯರಾಗ್ರಿ. ಒಂದು ಮಣಿ ಮಗ್ಗಲ, ಹೊಲ ಮಗ್ಗಲ ಎಲ್ಲಾರು ಪ್ರೀತಿಲೇ ಬದುಕು, ಎಲ್ಲಾರು ಪ್ರೀತಿಲಿ ಬದುಕು. ಅದ ಬದುಕು ಬಿಟ್ಟು ಬಿಡ್ರೋ ಯಪ್ಪ ನಮ್ಮನ್ನ ಬದುಕಾಕ, ಬದುಕ್ತೇವ ನಾವೀಗ ನಮ್ಮಷ್ಟಕ್ಕ. ಕಪ್ಪೆಯ ಹಿಡಿದ ನುಂಗಿದಾಗ ಹಾವ ನುಂಗಾಕ ಹತ್ತೀರಿ ಒಳ್ಳೆಯವ್ರ ಜೀವ, ಕೋಳಿ ಪಿಳಿ ತಿನ್ನಂಗ ಬೆಕ್ಕ ಹಿಡ್ಕೊಂಡ ತಿತ್ತೀರಿ ಒಳ್ಳೆಯವ್ರನ್ನ ಬಡಬಡ್ಕೊಂಡ, ಬಿಟ್ಟು ಬಿಡ್ರೋ ಯಪ್ಪ ನಮ್ಮನ್ನ ಬದುಕಾಕ, ಬದುಕ್ತೇವ ನಾವೀಗ ನಮ್ಮಟ್ಟಕ್ಕ. ಹೊಲ ಮಗ್ಳ ಮಣಿ ಮಗ್ಳ ಇರ್ತೇವ ಪ್ರೀತಿ ಮ್ಯಾಗ, ಉಪ್ಪು ತಂದು ಹಾಕ್ಬೇಡ್ರಿ ಹಾಲಿನಂತ ಮನಸ್ಸಿನಾಗ, ಕಲ್ಲು ಮಗದ ಒಡಿಬೇಡ್ರಿ ಮನಸ್ಸಿನ ಕರಡಿಯ ಕಾಜ, ಸುಳ್ಳು ಹೇಳಿ ಹಚ್ಚಬೇಡ್ರಿ ಜಾತಿ ಜಾತಿ ಜಗಳ, ಬಿಟ್ಟು ಬಿಡ್ರು ಯಪ್ಪ ನಮ್ಮನ್ನ ಬದುಕಾಕ, ಬದುಕ್ತೇವ ನಾವೀಗ ನಮ್ಮಷ್ಟಕ್ಕ. ನಿಮ್ಮ ಪಲ್ಲಕ್ಕಿ ಹೊತ್ತವ್ರು ಬರ್ರಂತ, ನಿಮ್ಮ ಪಲ್ಲಕ್ಕಿ ಹೊತ್ತವ್ರು ಬರ್ರಂತ ಉರ್ದು ಮೆರೆದು ಹೊಂಟಿದಪ್ಪ ಮ್ಯಾಲ ಕುಂತ, ನೊಂದು ಬೆಂದ ಜನ ಒಮ್ಮೆ ರೊಚ್ಚಿಗೆದ್ದಾರ, ಊರು ಬಿಟ್ಟ ಓಡ್ತೀರೋ ಹೊಳ್ಳಿ ನಿಂತಾರ, ಊರು ಬಿಟ್ಟ ಓಡ್ತೀರೋ ಹೊಳ್ಳಿ ನಿಂತಾರ ಅಂತ ಎಲ್ಲ ನಮ್ಮ ಪ್ರೀತಿಲೇ ಬಾಳೆ, ಹೊಲ ಮಗ್ಗಲ ಮಣಿ ಮಗ್ಗಲ ಎಲ್ಲರೂ ಬಾಳೆ ಬದುಕುವಂತ ಬದುಕನ್ನ ನಾವೊಂದು ಗಳಿಗೆ ಒಂದು ಹಾಳು ಉಪ್ಪಿನಿಂದ ನಮ್ಮ ಬದುಕನ್ನ ಹಾಳು ಮಾಡ್ಕೊಳಕತ್ತೇವೆ, ನಮ್ಮ ಬದುಕನ್ನ ಹಾಳು ಮಾಡ್ಕೊಳಕತ್ತೇವೆ. ಹಳ್ಳಿ ಪ್ಯಾಟಿ ನಿಜವಾಗ್ಲೂ ನಮ್ಮ ಬಾಂಧವ್ಯ ಇರುವುದು ಏನಂದ್ರ ಹಳ್ಳಿ ಗಾಡಿನೊಳಗೆ ನಮ್ಮ ಬಾಂಧವ್ಯ ಭಾಳ ದೊಡ್ಡದೈತಿ. ಪ್ಯಾಟ್ಯಾಗ ಏನೂ ಇಲ್ರಿ, ಪ್ಯಾಟ್ಯಾಗ ಏನೂ ಇಲ್ಲ. ಭಾಳ ಮಂದಿ ಇದ್ದ ಇದ್ದದ್ದೆಲ್ಲ ಮಾಡ್ಕೊಂಡು ಸಾಲಿ ಕಲ್ತೀನಿ ಶಾಣೆ ಆಗಿನ ಅಂತೇಳಿ ಪಟ್ಟಣಕ್ಕೆ ಭಾಳ ಮಂದಿ ಹೋಗ್ಯಾರ. ಅಲ್ಲಿ ಹೋಗಿ ಹುಚ್ಚನಾಗೈತಿ ಅಡ್ಡಾಡಿ ಆ ಹಾಲಿನಾಗ ಒಂದಿಟ್ಟ ಉಪ್ಪಿಟ್ಟ ಅನ್ನ ತಿಂದು ಮಂಗ್ಯಾಗೈತಿ ಮತ್ತೆ ಹಾಳಿ ಹೀಗೆ ಬರ್ಬೇಕು. ಯಾಕಂದ್ರೆ ಪ್ರೀತಿ ಕಳ್ಳ ಇಲ್ಲ ಅಲ್ಲಿ. ಅಲ್ಲಿ ಏನಿದ್ರು ಬರ್ ರೊಕ್ಕನ ಮಾತಾಡೋದು, ಅಲ್ಲಿ ರೊಕ್ಕನ ಮಾತಾಡೋದು, ಪ್ರೀತಿ ಕಳ್ಳ ಮಾತಾಡೋದು. ಒಂದ ನಮ್ಮ ಮನಿ ಒಲೆ ನಿಂತೈತೆ ಅಂದ್ರೆ ನಮ್ಗೆ ಎರಡ ಮುಟ್ಟ ಆಗೋರು ನಮ್ಮ ಹಳ್ಳಿ ಗಂಡ ಮಣಿ ಮಕ್ಳಿದ್ದಾರು, ನಮ್ಮ ಮನಿ ಮಕ್ಳಿದ್ದಾವ್ರು ನಮಗೆ ಎರಡು ಮುಟ್ಟ ಹಾಕಾರ. ನಾವು ಕೈಗಾರ ಬೈಗಾರ ನಮ್ಮ ನೋಡ್ರಿ ನಿಮ್ಮ ಅಂತ ಹೇಳ್ತೀನಿ.